ಒಂದು ಸ್ವಲ್ಪ ದಿನ ನಾನು ಬ್ರೇಕ್ ತೊಗೊಂಡಿದ್ದೆ ಇಂಡಸ್ಟ್ರಿಯಿಂದ.
ಓಕೆ.
ಹೌದು, ಯಾಕೆ ಅಂದರೆ ಒಂದು ಸ್ವಲ್ಪ ದಪ್ಪ ಆಗಿದ್ದೆ ಆವಾಗ. I lost 18 kgs in 3 months with a healthy gym diet ಇದೆಲ್ಲನೂ.
okay. okay. Hmm. Hmm.
ಅದಾದಮೇಲೆ ಡ್ಯಾನ್ಸ್ ಸ್ಟುಡಿಯೋ ಅದೇ ಟೈಮಲ್ಲಿ ಓಪನ್ ಮಾಡಿದೆ.
ಹ್ಮ್ ಹ್ಮ್.
ಡ್ಯಾನ್ಸ್ ಸ್ಟುಡಿಯೋ ಓಪನ್ ಮಾಡಿದ್ಮೇಲೆ ಇನ್ನೇನಾದರೂ ಒಂಚೂರು ಪ್ರೊಡಕ್ಟಿವ್ ಆಗಿ ನಾನು ಕೆಲಸ ಮಾಡಬೇಕು ಅಂದಾಗ ಅದೇ ಟೈಮಲ್ಲಿ ನನಗೆ ಮಜಾ ಟಾಕೀಸಲ್ಲಿ ಅವಕಾಶ ಸಿಕ್ತು.
ಮಿನ್ನಿ.
<laughs> ನನಗೆ ಸೃಜನ್ ಕಾಲ್ ಮಾಡಿಬಿಟ್ಟು ಈ ಥರ ಮಜಾ ಟಾಕೀಸಲ್ಲಿ ಆ್ಯಕ್ಟ್ ಮಾಡ್ತೀಯಾ ಅಂತಂದರು.
ಹ್ಮ್.
ಒಂದ್ಸಲಿ ನನಗೆ ಕನ್ಫ್ಯೂಸ್ ಆಯಿತು, because ನಾನು ಯಾವತ್ತೂ ಕಾಮಿಡಿ ಜಾನ್ರ ಅಂದರೆ ಆ್ಯಕ್ಟ್ ಮಾಡಿದ್ದೀನಿ, ಸ್ಕ್ರಿಪ್ಟ್ ಇದ್ದಾಗ ಡೈಲಾಗ್ಸ್ ಎಲ್ಲ ಕೊಟ್ಟಾಗ ಕಾಮಿಡಿ ಜಾನ್ರದಲ್ಲಿ ವರ್ಕ್ ಮಾಡಿದ್ದೀನಿ.
ಹ್ಮ್. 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 ಹ್ಮ್.
ಆದರೆ ಮಜಾ ಟಾಕೀಸ್ ಹೇಗೆ ಅಂದರೆ ತುಂಬ ಸ್ಪಾಂಟೇನಿಯಸ್ ಆಗಿ ವರ್ಕ್ ಆಗುವಂಥದ್ದು.
ಹೌದು.
It is like a theatre.
hmm. ಹ್ಮ್.
ಅಲ್ಲಿ ಮಂಡ್ಯಣ್ಣ ಮತ್ತು ನಮ್ಮ ಮಿಮಿಕ್ರಿ ದಯಣ್ಣ ಇವರೆಲ್ಲ ಹೇಗೆ ಅಂದರೆ ದೊಡ್ಡ ದೊಡ್ಡ ತಿಮಿಂಗ್ಳಗಳು.
ಹ್ಮ್. ಹ್ಮ್. ಹೌದು.
ಅವ್ರು ಒಂದು ಡೈಲಾಗ್ ಕೊಟ್ಟರೆ ಒಂದು ಸ್ಕ್ರಿಪ್ಟೇ ಮಾಡಿಬಿಟ್ಟಿರ್ತಾರೆ.
ಹೌದು.
ಅಷ್ಟು ದೊಡ್ಡ ಪರ್ಫಾರ್ಮರ್ಸ್ ಮುಂದೆ ನಾನು ಇನ್ನ ಬಚ್ಚ ಹಿಂಗೋದ್ರೆ ನಾನೇ ನಗ್ತಿರ್ತೀನಿ ಅವ್ರ ಕೌಂಟ್ರ್ಗಳಿಗೆ. ನಾನು ಸೃಜನ್ ಹೆಂಗಾಗುತ್ತೆ ನನಗೆ, ಸರಿ ಓಕೆ, have an experience, ಒಂದೆರಡು ಎಪಿಸೋಡ್ಸ್ ಮಾಡಿ ನೋಡೋಣ, if it works you can continue ಅಂತ ಹೇಳಿದ್ರು.
ಹ್ಮ್. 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 ಹ್ಮ್.
ಫೈನ್, ಹೋದೆ, ಒಂದೆರಡು ಸೀನ್ಸ್ಗಳನ್ನ ಪರ್ಫಾರ್ಮ್ ಮಾಡಿದೆ.
ಹ್ಮ್. ಹ್ಮ್.
ಮತ್ತು ಹನಿ ತಂಗಿ ಮಿನಿ ಅಂತ ಒಂದು ಪಾತ್ರನ ಇಂಟ್ರೊಡ್ಯೂಸ್ ಮಾಡಿದ್ರು, ವೇರ್ ಶೀಸ್ ಅ ವೆರಿ ಒಂಥರ ಬಬ್ಲಿ ಹುಡುಗಿ, ಡ್ಯಾನ್ಸ್ ಮಾಡುವಂಥ ಒಂದಿದು.
ಹ್ಮ್. ಹೌದು. ಹ್ಮ್. ಹ್ಮ್.
ಹೋಗ್ತಾ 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 ಯಾವ ಮಟ್ಟಕ್ಕಂದ್ರೆ ಒಂದು 100 ಎಪಿಸೋಡಲ್ಲಿ ಕೆಲಸ ಮಾಡಿದೆ ನಾನು.
Wow!
And that was a memorable thing. ನನಗೆ ಮಜಾ ಟಾಕೀಸಲ್ಲಿ ನಾನು ಹೋಗಿರಲಿಲ್ಲ ಅಂತ ಹೇಳಿದರೆ ನನ್ನ ಅಪ್ಪುನ ಮೀಟ್ ಮಾಡೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. I think it is a blessings ಅಂತಲೇ ಹೇಳ್ಬೋದು.
ಹೌದು.
ಅವತ್ತು ಪುನೀತ್ ಸರ್ ಒಂದು ಸ್ಪೆಷಲ್ ಎಪಿಸೋಡ್ ಶೂಟಿಂಗ್ ಮಾಡಿದಾಗ ಜಾಕಿ ಮೂವಿದು ನಾನು ಅವ್ರ ಮುಂದೆ ಪರ್ಫಾರ್ಮ್ ಮಾಡಿ ಅವ್ರ ಜೊತೆ ಅವ್ರದ್ದೇ ಗೆಟಪ್ ಹಾಕ್ಕೊಂಡು ನಾನು ಪರ್ಫಾರ್ಮ್ ಮಾಡೋಕ್ಕೆ ನನಗೊಂದು ಆಪರ್ಚುನಿಟಿ ಸಿಕ್ತು.
ಹ್ಮ್.
So it was such a memorable experience.
yeah!
And ಅಲ್ಲೂ ನನಗೆ ಒಂದು ಸ್ಪಾಂಟೇನಿಯಸ್ ಕಾಮಿಡಿ ಪಂಚ್ಗಳ ವರ್ಕೌಟ್ ಬಗ್ಗೆ ಗೊತ್ತಾಯಿತು. ಆ್ಯಂಡ್ ಅಷ್ಟು ಜನ ಜೊತೆ ನನಗೆ ಕೆಲಸ ಮಾಡಿದಾಗ ನಂದು ಒಂದ್ಸಲಿ ಸ್ಕ್ರಿಪ್ಟ್ಗಳೆಲ್ಲ ನಾವು ಕೂತ್ಕೊಂಡು ವರ್ಕ್ ಮಾಡ್ತಾ ಇದ್ವಿ.
ಹ್ಮ್.
ಸೊ ಅದೆಲ್ಲ ನನಗೆ ತುಂಬ ಎಜುಕೇಟ್ ಮಾಡ್ತು ಅಂತ ಹೇಳ್ಬೋದು.
ಹ್ಮ್.
ಸೊ ಒಂದು ಸ್ಮಾಲ್ ಸ್ಕ್ರೀನ್ ಕಮ್ ಬ್ಯಾಕ್ ತಿರ್ಗಾ ನನಗೆ ಆ ಒಂದು ವೇನಲ್ಲಿ ಫಸ್ಟ್ ನನಗೆ ಆಯಿತು.
ಓಕೆ. ಹ್ಮ್.
ಬಟ್ ಏನಾದ್ರು ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅಂತ ಇದ್ದಾಗ ನನಗೆ ಸಿನಿಮಾಗಳ ಅವಕಾಶಗಳು ಕಡಿಮೆ ಆಗ್ತಾ ಬರ್ತಾ ಇತ್ತು ಒಂದು ಹಂತದಲ್ಲಿ.
ಹ್ಮ್. ಹ್ಮ್.
ಅವಾಗ ಏನಾದ್ರು ಮಾಡಬೇಕು ಅಂದಾಗ ನನಗೆ I got a call from Colors Kannada.
ಹ್ಮ್.
ಕಲರ್ಸಲ್ಲಿ ನನಗೆ ಅವಕಾಶ ಸಿಕ್ಕಿದ್ದಾಗ ಮಿಲನಾ ಪ್ರಕಾಶ್ ಸರ್ ಪ್ರೊಡಕ್ಷನ್, ಅವರ ಸೀರಿಯಲ್ಗಳು it is so informative.
ಹ್ಮ್.
Kannadathi ಆಗಿರ್ಬೋದು, ಲಕ್ಷ್ಮೀ ಬಾರಮ್ಮ ಆಗಿರ್ಬೋದು, ಅವ್ರು ಏನೇ ಮಾಡಿದ್ರು ಹೆಣ್ಮಕ್ಳು ಆಧಾರಿತ ಸೀರಿಯಲ್ಸ್ಗಳೇ ಬರೋದು.
ಹ್ಮ್. ಕರೆಕ್ಟ್.
ಆ್ಯಂಡ್ ಸೊಸೈಟಿಗೆ ತುಂಬ ಒಳ್ಳೆ ಮೆಸೇಜ್ ಇರುವಂಥ ಒಂದು ಸೀರಿಯಲ್ಸ್ಗಳು ಮಾಡ್ತಾರೆ.
ಹ್ಮ್. ಹ್ಮ್.
ಆ್ಯಂಡ್ ಎಸ್ಪೆಷಲಿ ಏನೇ ಮಾಡಿದ್ರು ಹೆಣ್ಮಕ್ಳು ಟೈಟಲ್ ಇರುತ್ತೆ ಅದರಲ್ಲಿ, ಲಕ್ಷ್ಮೀ ಬಾರಮ್ಮ ಆಗಿರ್ಬೋದು ಆ್ಯಂಡ್ ಕನ್ನಡತಿ ಎಲ್ಲ ಒಂಥರ ಎಲ್ಲ ಹೆಣ್ಮಕ್ಳಿಗೇನೆ ಇದಿರುತ್ತೆ ಅಂತ.
ಕನ್ನಡ. ಹ್ಮ್. ಹ್ಮ್.
doresani ಅಂತ ನನಗೆ ಕೇಳಿಸ್ಕೊಂಡಾಗ I was so Impress. ನಾನು ಮಾಡಿದ್ರೆ ಈ ಪಾತ್ರ ನಾನು ಮಾಡಲೇಬೇಕಪ್ಪ, ದೀಪಿಕಾ ಅನ್ನೋ ಪಾತ್ರ.
ಹ್ಮ್. ವಾವ್!
ಬಟ್ ಅದೂ ಹೆಂಗೆ ಅಂದರೆ, ಇದು ಈ ಒಂದು ಸೀರಿಯಲು ಬೇರೆ ಒಂದು ಪ್ರೊಡಕ್ಷನ್ಗೆ ಬಂದಿತ್ತು. ಬಟ್ ನಾನು ಆ ಪ್ರೊಡಕ್ಷನ್ಗೂ ಹೋಗಿ ಲುಕ್ ಟೆಸ್ಟ್ ಕೊಟ್ಟಿದ್ದೆ.
ಓಕೆ.
ಒಂದೆರಡು ತಿಂಗಳು ವೇಟ್ ಮಾಡಿದೆ, ನಂಗೆ ಏನು ಕಾಲ್ ಬಂದಿಲ್ಲ. ಮೇ ಬಿ ನಾನು ಸೆಲೆಕ್ಟ್ ಆಗಿಲ್ವೇನೋ ಅಂತ ಅಂದ್ಕೊಂಡೆ. ಬಟ್ ತಿರ್ಗಾ ನನ್ನ ಕಲರ್ಸಲ್ಲಿ ಬಂದು ತಿರ್ಗಾ ಹೋಗಿ ಅದೇ ಒಂದು ಪಾತ್ರದ ಬಗ್ಗೆ ನಾನು ಲುಕ್ ಟೆಸ್ಟ್ ಕೊಟ್ಟಾಗ, ನಾನು ಇದನ್ನ ಪಾತ್ರ ಆಲ್ರೆಡಿ ಮಾಡಿದ್ದೀನಲ್ಲ ಅಂದಾಗ, ಓ ಹೌದಾ, ಫೈನ್, because ಅದು ಬೇರೆ ಪ್ರೊಡಕ್ಷನ್ಸ್ ಇತ್ತು, ಬೇರೆ ಚಾನಲ್ ಇತ್ತು, ಬಟ್ ಇವಾಗ ನಾವು ಮಾಡ್ತಾ ಇದೀವಿ ಅಂದಾಗ ಎಲ್ಲೋ ಸುತ್ತಿ ಬಳಸಿ ಆ ದೀಪಿಕಾ ಪಾತ್ರ ನನಗೆ ಬಂತು ಅಂತ ಹೇಳ್ಬೋದು.
ನಿಮ್ಮ ಹೆಸರೇ ಬರ್ದಿತ್ತು ಅದ್ರ ಮೇಲೆ.
ಎಸ್, ಸೊ ದೀಪಿಕಾ ಪಾತ್ರ ಮಾಡಿದಾಗ ವೆರಿ ಚಾಲೆಂಜಿಂಗ್ ಅಗೇನ್. ಇಷ್ಟು ವರ್ಷ ಮಾಡಿದ್ದು ಒಂದು, ಆದರೆ ದೀಪಿಕಾ ಪಾತ್ರ ಕೊಟ್ಟಿದ್ದು ಇನ್ನೊಂದು ಹೆಸರು.
ರೈಟ್, ಹೌದು.
It was very connective and ತುಂಬ ಜವಾಬ್ದಾರಿ ಇರುವಂಥ ಒಂದು ಪಾತ್ರ. ನನ್ನ ಮೇಕ್ ಓವರ್ ಆಗಲಿ, EP ಅಂತೂ they were very particular. ಏನೂ ಓವರ್ do ಮಾಡಬಾರ್ದು, not even a single lip liner ಕೂಡ ನನಗೆ ಹಾಕಿಸ್ತಾ ಇರಲಿಲ್ಲ.
ಓ.
And they were very particular. Hair style ಅಂದರೆ ಇಷ್ಟೇ, ಅವರು ಹೆಂಗೆ ಈ ಒಂದು ಮೆಸ್ಸಿ ಲುಕ್ಕೇ ಬೇಕು ಅವ್ರಿಗೆ, ಯಾವುದೇ ರೀತಿ ಅವ್ರಿಗೆ ಓವರ್ do ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳಿ ಆ ಒಂದು ಸಿಂಪ್ಲಿಸಿಟಿ ಪಾತ್ರ ನನಗೆ ಇದು ಮಾಡಿದ್ರು. ಆ್ಯಂಡ್ ನನಗೊಂದು ಫಸ್ಟ್ 50 ಎಪಿಸೋಡ್ಸ್ ನಮ್ಮ ಕನ್ನಡತಿ ಪಾಂಡು ಸರ್ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ತು. And he taught me so much thing. ತುಂಬ ಸೆಟಲ್ಡ್ ಆ್ಯಕ್ಟಿಂಗು. ಆ್ಯಂಡ್ doresaniನಲ್ಲಿ ಎಲ್ಲರಿಗೂ ಇದುವರೆಗೂ ಇಷ್ಟ ಆಗಿದ್ದು ತಂದೆ ಮಗಳ ಸಂಬಂಧ.
ಹೌದು.
We were so connective. ಅಂದರೆ ಜಯದೇವ್ ಸರ್ ನನ್ನ ಪುರುಷೋತ್ತಮ್ ಹಡಗಲಿ ಅಂತ ಒಂದು ಪಾತ್ರ ಮಾಡ್ತಾಯಿದ್ರು. ಹೆಂಗೆ ಅಂದರೆ ಎಷ್ಟೊಂದ್ಸಲಿ ನಿಜವಾಗ್ಲೂ ನಾವಿಬ್ರು ಇನ್ವಾಲ್ವ್ ಆಗಿ ಒಂದೆರಡು ಡೈಲಾಗ್ ಇನ್ನ ಎಕ್ಸ್ಟ್ರಾನೇ ಹೇಳಿ ಆ್ಯಂಡ್ ಅತ್ತು ಬಿಟ್ಟಿದ್ದೀವಿ, ಅಷ್ಟೇ ಎಮೋಷ್ನಲ್.
ಓ.
Because ಅವ್ರಿಗೂ ಒಂದು ಹೆಣ್ಮಗಳಿದ್ದಾರೆ ಆ್ಯಂಡ್ ನನಗೂ ಕೂಡ ನನ್ನ ತಂದೆ ಕನೆಕ್ಷನ್ಸ್ ಜಾಸ್ತಿ ಇರೋದ್ರಿಂದ ಆ ಒಂದು ಸೊಸೈಟಿಗೂ ಕೂಡ ತುಂಬ ಒಳ್ಳೆ ಮೆಸೇಜ್ ಕೊಡ್ತಾ ಇತ್ತು.
ಯಾ. ಹೌದು
ಆ್ಯಂಡ್ ಕ್ಲಾಸ್ ಆಡಿಯನ್ಸಿಗೆ ರೀಚ್ ಆಯಿತು.
ಹೌದು.
ಆ್ಯಂಡ್ ಆ ಒಂದು ವರ್ಷ ಬಂದ್ರೂ ನನಗೆ doresani ಈಗಲೂ ಹೆಸರು ತಂದುಕೊಟ್ಟಿದೆ ಅಂತ ಹೇಳೋಕ್ಕೆ I am like blessed.